ಬೇಸರಾಗಿದೆ ಬಯಲು ಸೀಮೆಯ ಬೋಳು.
ಅಷ್ಟೇ. ಕಾರ್ಯಕ್ರಮ ಆಗಲಿಲ್ಲ ಸರ್, ಯಾಕೆ ಮಂಗಳವಾರ ಮಾಡ್ತಾ ಇಲ್ಲ ಸರ್, ಭಾನುವಾರ ಇಟ್ಕೊಳ್ಳೋಣ ಅನ್ಕೊಂಡಿದ್ವಿ ಸರ್. ನಾ ಭಾನುವಾರ ಫ್ರೀ ಇಲ್ಲ ಅಷ್ಟೇ. ತಕ್ರಿ ಆಗ್ತದೆ. ನಾನು ಬರಬೇಕು ಅಂದರೆ ಯಾವತ್ತೋ ಮಧ್ಯದಲ್ಲಿ ಕಾರ್ಯಕ್ರಮ ಇಟ್ಕೋಬೇಕು. ಆಮೇಲೆ ಈ ಸ್ಪರ್ಧೆಗೆ ಎಷ್ಟು ಜನ ಬಂದಿದ್ರು ಅಂತ ಗೊತ್ತಿಲ್ಲ. ಸ್ಪರ್ಧೆಗೆ ಎಷ್ಟು ಜನ ಬಂದಿದ್ರು? 15. ಆ 15 ಜನ ಬಂದಿ. ಇನ್ನು ಸುಗಮ ಸಂಗೀತ ಪರಿಷತ್ತೋ, ನಿರಂತರವೋ, ವಿಜಯ ಭಾರತವೋ, ವಿಕಾಸ್ ರಾಜವೋ, ಆಮೇಲೆ ಚಿರಂತನವೋ, ಕನ್ನಡ ಸಂಸ್ಕೃತಿ ಇಲಾಖೆಯೋ, ಕನ್ನಡ ಸಾಹಿತ್ಯ ಪರಿಷತ್ತು, KS ಟ್ರಸ್ಟೋ ಎಲ್ಲ ಒಂದು ಕಡೆಗೆ ಕೂಡಿ ಕನಿಷ್ಠ ಪಕ್ಷ ಬಂದರೆ ವಿಜಯ್ ಕುಮಾರ್ ಚೆನ್ನಾಗಿದ್ದೀರಾ, ನೀವು ಚೆನ್ನಾಗಿದ್ದೀರಾ, ಲತಾ ಚೆನ್ನಾಗಿದೆಯಾ, ಲತಾ ಅವರೇ ಚೆನ್ನಾಗಿದ್ದೀರಾ, ಹೇಗಿದೆ ನಿಮ್ಮ LIC department, ಪರವಾಗಿಲ್ಲ ಚೆನ್ನಾಗಿದೆಯೇ, ಘಟಕ ಹೆಂಗೆ ನಡೀತಾ ಇದೆ, ಘಟಕ ICU ಇದೆಯಾ, ಆಮೇಲೆ ಜಿಲ್ಲಾ ಘಟಕ ಅಂತ ಒಂದು ಬೇರೆ ಇತ್ತು, ತಾಲೂಕು ಘಟಕ ಅಂತ ಬೇರೆ ಇತ್ತು, ಹೆಣ್ಣು ಮಕ್ಕಳು ಘಟಕ ಅಂತ ಒಂದು ಬೇರೆ ಇತ್ತು, ಗಂಡು ಮಕ್ಕಳು ಘಟಕ ಬೇರೆ ಇತ್ತು, ಆಮೇಲೆ ಹಿರಿಯರ ಘಟಕ ಅಂತ ಒಂದು ಬೇರೆ ಇತ್ತು, ಕಿರಿಯರ ಘಟಕ ಅಂತ ಒಂದಿತ್ತು, ಯೂತ್ಸ್ ಅಂತ ಏನೇನೋ ಮಾಡಿ ಪಾಪ ತುಂಬ ಉತ್ಸಾಹದಲ್ಲಿ ಎಲ್ಲವನ್ನು ಮಾಡಿ ಎಲ್ಲರೂ ಕಡೆ ಕೈ ಬಿಟ್ಟು ಕಂಡು ಕೂತ್ಕೊಂಡ್ಬಿಟ್ರು ಶಾಂತ. ಹೇಗಾಗತ್ತೆ ಇದು ಎಲ್ಲ ಕೆಲಸದಲ್ಲೂ ಆಗುವಂಥದ್ದೇ ಇದು. ಧೃತಿಗೆಟ್ಟು ಬಿಟ್ರೆ ನೀವು ಈ ಕೆಲಸ ಆಗೋದಿಲ್ಲ ಅಂತ ನೀವು ಅಂದ್ಕೊಂಡ್ಬಿಟ್ರೆ, ಅದೇ ಈ ತಲೆ ಲೆಕ್ಕ ಹಾಕೋದು 3 3 6 3 9 3 25 ಜನ ಬಂದಿದ್ದಾರೆ, ಅಯ್ಯೋ 25 ಜನಕ್ಕೆ ಯಾಕೆ ಮಾಡಬೇಕು ಅಂತಲೋ, ಅಥವಾ ಒಂದು 2,500 ಜನ ಇದ್ರು ಅಂತಾನೆ ಅನ್ಕೊಳ್ಳೋಣ, ಏನು ವ್ಯತ್ಯಾಸ ಏನಿಲ್ಲ. 2,500 ಜನಕ್ಕೆ ಹೇಳೋದನ್ನೇ 25 ಜನಕ್ಕೂ ಹೇಳೋದು, 25 ಜನಕ್ಕೆ ಹೇಳುತ್ತೆ 2,500 ಜನಕ್ಕೂ ಹೇಳೋದು. ಆಗಬೇಕಾದ ಇಷ್ಟೇ, 25 ಜನ 2,500 ಹೇಳೋ ಕೆಲಸ ಮಾಡಿದ್ರೆ ಆಯ್ತು ಅಷ್ಟೇ, ಆಯ್ತಾ? ಸೊ ಹಾಗಾಗಿ ಈ ಕೆಲಸಗಳು ಮಾಡುವಾಗ ಇವೆಲ್ಲವೂ ಕೂಡ ನಮಗೆ ಎಡರು ತೊಡರುಗಳು ಬಂದೇ ಬರ್ತವೆ ಎಲ್ಲದಕ್ಕೂ. ಅದರಿಂದ ನೀವು ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಬೇಕಿಲ್ಲ.
ಆಮೇಲೆ ನಾವು ಏನೋ ಅನ್ಕೋತೀವೋ ಅದಾಗದೇ ಇಲ್ಲ. ಬಹಳಷ್ಟು ಸಲ ನಾವೇನೋ ಅನ್ಕೋತೀವಿ, ಅದೇನೋ ಆಗ್ಬಿಡುತ್ತೆ. ಒಂದೊಂದ್ಸಲ ಅಂತೂ ನಂಗೆ ಬಹಳ ಆಶ್ಚರ್ಯನೂ ಆಗುತ್ತೆ, ಇದು ಹೀಗೂ ಆಗುತ್ತಾ. ಯಾಕಂದ್ರೆ ನಾನು ಕಾಲೇಜ್ಗೆ ಹೋಗುವಾಗ ಇಲ್ಲಿ ಈ ನಿಮ್ಮೂರಿನ ಈಗ ಸೊಸೆ ಈ ಲತಾ ಅಂತ ಕೂತಿರಲ್ಲ, ಎದ್ದೇಳ್ರಿ. ಇವರು ಲತಾ ಕೆದ್ಲಾಯನ. ಇವರು ಕಾಲೇಜ್ಗೆ ಹೋಗುವಾಗ ಇವರು ನನ್ನ ಜೊತೆ ಸ್ಪರ್ಧೆಗೆ ಬರೋರು. ಪ್ರತಿ ಸರಿ ಫಸ್ಟ್ ಪ್ರೈಸ್ ಬರ್ತಿದ್ದೆ ಅವ್ರಿಗೆ, ಆಮೇಲೆ ನಂಗೆ ಸೆಕೆಂಡ್ ಪ್ರೈಸ್ ಬರೋದು. ಒಂದೊಂದ್ಸರಿ ಫಸ್ಟ್ ಪ್ರೈಸ್ ಬರೋದು ನಂಗೆ ಯಾವಾಗಾದ್ರೂ ಇವ್ರು ಬರದೇ ಇರುವಾಗ ಬರೋದು. ಸೊ ರಾಜ್ಯ ಮಟ್ಟದಲ್ಲಿ ಹೋದ್ರೆ ಎಲ್ಲ ಕಡೆ. ಯಾಕೆ ಇದನ್ನ ಹೇಳಿದೆ ಅಂದ್ರೆ, ನಾವು ಹೋಗ್ತಿರುವಂಥ ಮಾರ್ಗ ಇದೆಯಲ್ಲ, ಮಾರ್ಗದಲ್ಲಿ ನಿನಗೇನ್ ಬೇಕು, ನಿನ್ನ ಆಯ್ಕೆ ಯಾವುದು ಅಂದಾಗ ನನ್ನ ಆಯ್ಕೆ ಸಂಸಾರ, ನನ್ನ ಆಯ್ಕೆ ಜೀವನ ಅಂತ ಅನ್ಕೊಂಡ್ಬಿಟ್ರೆ ಆ ಆಯ್ಕೆ ಹೋದು. ಇಲ್ಲ ನನ್ನ ಆಯ್ಕೆನೇ ಸಂಗೀತ ಅನ್ಕೊಂಡ್ಬಿಟ್ರೆ ಎದ್ದೆ ಜೋಗಿ ಅಂದ್ರೆ ಕಕ್ಕ ಜೋಳಿಗೆ ಅಂತ ನಂತರ ಆ ಕೆಲಸ ಬಿಡು, ಈ ಕೆಲಸ ಬಿಡು, ಎಲ್ಲ ಕೆಲಸನೂ ಬಿಡು, ಮನೆಯವ್ರ ಹತ್ರ ಬಯಸ್ಕೋ, ನೆಂಟರ ಹತ್ರ ಬಯಸ್ಕೋ, ಅದೆಲ್ಲ ಪ್ರಾರಂಭದ ದಿನಗಳಲ್ಲಿ ಆಗೋ ಆ ಮೈಲಿಗಲ್ಲಿ ದಾಟ ಆಗೋಯ್ತು ಬಿಡಿ ಆ ವಿಷಯಗಳು. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದ್ರೆ, ಗಮನಿಸ್ಕೊತಾ ಬನ್ನಿ ನೀವು, ಸುಮ್ಮನೆ ಗಮನಿಸ್ಕೊತಾ ಬನ್ನಿ. ನೀವು 100 ಹಾಡು ಜ್ಞಾಪಕ ಬರೋದೇ ಇಲ್ಲ. ಈ ನಾಡಿನ ಎಲ್ಲ ಶ್ರೇಷ್ಠ ಕಲಾವಿದರ ಗೀತೆಗಳನ್ನು ನೀವು ಗಮನಿಸುವಾಗ ನಿಮ್ಗೆ ಅವ್ರದ್ದೇನೊಂದು 3 ಹಾಡೇ ನಿಮ್ ತಲೆಗೆ ಬರೋದು. ತಬಲ ತಗಿ ನಿನ್ನ ತಂಬೂರಿ ಸ್ವರ ವಿಚಿತ್ರ ನೋಡ್ರಿ, ಸಂಗೀತವೇ ಇಲ್ಲ, ಏನು ಸಾಹಿತ್ಯವೇ ಇಲ್ಲ. ಒಬ್ಬ ವ್ಯಕ್ತಿ ಹೆಂಗ್ ಗುರುತಿಸ್ತೀರಿ ಅಂದ್ರೆ ಸುಮ್ಮನೆ ರೇ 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 ಸುಮ್ಮನೆ ರೇ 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 ಅಂತ ಬಂದ ತಕ್ಷಣ ಇದು ಅಶ್ವಥ್ ಅಲ್ವಾ ಅಂತ. ಯಾವ ಸಾಹಿತ್ಯ ಇಲ್ಲ, ಸಂಗೀತ ಇಲ್ಲ. ತನಗೇನು ಅನಿಸ್ತು ಸುಮ್ಮನೆ ರೇ ರೇ, ಒಂದು ಹೊಸ ಪರಂಪರೆನೇ ಸೃಷ್ಟಿ ಆಗುತ್ತೆ. ಹಾಗಾಗಿ ನೀವು ಮಾಡ್ಬೇಕಾದ್ದೇನು, ಯಾವುದೇ ಗೀತೆ ಜನಗಣ ಮನ ತಗೊಳ್ರಿ, ತುಂಬಾ ಜನ 190 ಜನ ತಪ್ಪು ತಪ್ಪೇ ಆಡ್ತೀವಿ. ಏನ್ ಸರ್ ಹೀಗೆ ಅಂದ್ಬಿಟ್ರಿ, ನಾವೆಲ್ಲ ಟೀಚರ್ಸು, ನಾವು ಸಂಗೀತ ಪಾಠ ಹೇಳ್ತೀವಿ, ನಾವು ಸ್ಕೂಲಲ್ಲೆಲ್ಲ ಹೇಳ್ತೀವಿ. ಅದರಲ್ಲೇ ಮಾ ಎರಡು ಸಂಚಾರ ಇರುತ್ತೆ. ಸರಿ ಗ ಗ ಗ ಗ ಗ ಗ ಗ ಗ ರೇ ಗ ಮ ಗ ಗ ಗ ರೇ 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 ನಿ ರಿ ಸ ಸ ಪ ಪ ಪ ಪ ಪ ಪ ಪ ಪ ಪ ಮ ದ ಪ.
ಸಣ್ಣ ವಿಚಾರಗಳಿವೆಲ್ಲ. ತಲೆಯಲ್ಲಿ ಏನಿರುತ್ತೆ ಅಂದರೆ, ನಂಗೆ ಬರುತ್ತೆ, ಆ ನಂಗೆ ಬರುತ್ತೆ ಅನ್ನುವ ಈಗೋ, ಅಹಂ ಬೇರೆ ಕಲಿಯಕ್ಕೆ ಬಿಡಲ್ಲ. ಹಾಗಾಗಿ ನೀವು ಸುಗಮ ಸಂಗೀತ ಕ್ಷೇತ್ರದಲ್ಲಿ ಒಂದಷ್ಟು ಹಾಡುಗಳನ್ನು ನೀವೇ ಆಯ್ಕೆ ಮಾಡ್ಕೋಬೇಕು. ಒಂದು 5, 6, 7, ಯಾವ ಸಂಕೋಚನೂ ಇಟ್ಕೋಬೇಡಿ. ಯಾರೋ ಒಂದಷ್ಟು ಜನಕ್ಕೆ ಬರುತ್ತೆ ಅಂತ ಇಟ್ಕೊಳ್ಳಿ. ಒಂದು ಗೀತೆ ಬರುತ್ತೆ, ಯಾರಿಗೆ ಬರುತ್ತೆ ಅಂತ ಗೊತ್ತಿರುತ್ತೋ ಅವ್ರ ಮುಂದೆ ಸಾಧ್ಯ ಆದರೆ ಹಾಡು ತೋರಿಸಿ, ಆಯ್ತಾ? ಒಂದು ಸಲ, 2 ಸಲ, 3 ಸಲ, 4 ಸಲ, 5 ಸಲ, 10 ಸಲ ಹಾಡು ತೋರಿಸಿ. ಆ ಹಾಡ್ತಾ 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 ಆ 10 ಹಾಡುಗಳಲ್ಲಿ ಯಾವುದೋ ಒಂದು ಹಾಡು ನಿಮ್ಮನ್ನೇ ಕಾಡ್ಸಕ್ಕೆ ಶುರು ಆಗುತ್ತೆ. ಯಾವಾಗಲೂ ಯಾವುದೋ ಒಂದು ಹಂತಕ್ಕೆ ಬಂದಾಗ ಆಗ, ಓ ಇದು ನನ್ನ ಗೀತೆ. ಹೇಗಾಗತ್ತದು ಅಂದ್ರೆ, ಒಂದು ಗೀತೆ ಬಿಟ್ಬಿಡಿ, ಪರವಾಗಿಲ್ಲ, ದಿನೇಶಣ್ಣ ತಲೆ ಕೆಡಿಸ್ಕೋಬೇಡಿ. ಓಕೆ, ಸಾಕು ನಿಲ್ಸು. ಓಕೆ, ಸೊ ಯಾವುದು ಅಲ್ಟಿಮೇಟ್ ಅಂದ್ರೆ ಜಗತ್ತಿನಲ್ಲಿ? ನಾನು ಮೊನ್ನೆ ಫೋನ್ ಮಾಡಿದೆ ವಿಜಯ್ ಕುಮಾರ್ಗೆ. ವಿಜಯ್ ಕುಮಾರ್ ಏನಪ್ಪ ಬರ್ಬೋದಾ? ಗೀತೆ ಹಾಡಿದ್ರು. ಅವ್ರಿಗೆ ಬೇಜಾರಾಗಕ್ಕೆ ಶುರು ಆಗೋಯ್ತು, ಇದೇನು ಇದನ್ನೇ ಕೇಳ್ತಾರಲ್ಲ. ಆದರೆ ವಿದ್ಯಾಭೂಷಣರು ಮತ್ತು ನರಸಿಂಹ ನಾಯಕರು ಯಾರಾದರೂ ಆಗಲಿ, ಇವತ್ತು ಕೂಡ ಅವ್ರ ವೇದಿಕೆಗೆ ಬಂದರೆ ಅವರೆಲ್ಲ ಹಾಡಿದ್ಮೇಲೆ ಸರ್ ಪಿಳ್ಳಂಗೋವಿ ಬಿಡ್ತಾರೆ, ಪಿಳ್ಳಂಗೋವಿ ಬಿಡ್ತಾರೆ. ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ಎಲ್ಲ ಹಾಡಾದ್ಮೇಲೆ ಸರ್ ದಾಸನಾಗೋ ವಿಶೇಷ ಒಂದು ಹಾಡು ಬಿಡಿ ಸರ್. ಹೀಗೆ ನಿಮ್ಮ ಐಡೆಂಟಿಟಿಯನ್ನ ನಿಮ್ಮದೇ ಹಾಡು ಅಂತ ಯಾವ್ದಾದ್ರು ಆಯ್ಕೆ ಮಾಡಿ. ಆಮೇಲೆ ಒಂದು ವಿಷಯ ತಿಳ್ಕೊಳ್ಳಿ, ಯಾವ ಗೀತೆಯು ಯಾರಪ್ಪನ ಸೊತ್ತು ಅಲ್ಲ. ಒಂದೊಂದು ದಿನಕ್ಕೆ ಈಗ ಉದಾಹರಣೆಗೆ ತಗೊಳ್ಳಿ, ಈ ಇತ್ತೀಚೆಗೆ ಗಮನಿಸಿ, ಮುಂಗೊಂಡಾದ ಮಾದೇಶ್ವರ್ಗೆ ಶರಣು ಶರಣಯ್ಯ, ಮಾಯಕಾರ ಮಾದೇಶ್ವರ್ಗೆ ಶರಣು ಶರಣಯ್ಯ ಕೇಳಿದ್ರಿ ಹೌದಾ? ಈ ಹಾಡು ಮಾಡಿದ್ದು ಅಶ್ವತ್ತು, ಇದನ್ನು ಹಾಡಿದ್ದು ಯುವರಾಜ, ಇದೇ ಶಿವಮೊಗ್ಗದವರು ಕೆ ಯುವರಾಜ್, ಅದ್ಭುತವಾದ ಜನಪದ ಕಲಾವಿದ. ಬಟ್ ಇವತ್ತೇನಾಗಿದೆ, ಅದೇ ಗೀತೆಯನ್ನ ಒಂದಷ್ಟು ಜನ ಹೆಣ್ಮಕ್ಳು XYZ, ನಾನು ಇಂಥವ್ರು ಅಂತ ಏನು ಹೇಳಕ್ಕಲ್ಲ, ಹೆಂಗಸರು ಗಂಡಸರು ಧ್ವನಿ ಮಾಡ್ಕೊಂಡ್ಬಿಡ್ತಾರೆ. ಮುಂಗೊಂಡದು ಮಾದೇಶ್ವರ್ಗೆ ಶರಣು, ಹೇ ಮುಂಗೊಂಡದ, ಹೇ ಮುಂಗೊಂಡ ಮುಂಗೊಂಡ, ಅದು ಟ್ರೆಂಡು.
ಶುರುವಾಗಿದೆ. ಬಟ್ ವಿಷಯ ಎಲ್ಲಿದೆ ಅಂದ್ರೆ ಜನ ರಿಸೀವ್ ಮಾಡ್ಕೊಂಡಿದ್ದಾರೆ. ಈಗ ಕೆಲವು ಗಾಯಕರು ಹೋದ್ರೆ ಆ ಗೀತೆ ಅವ್ರ ಬಾಯಲ್ಲಿ ಕೇಳ್ತಾರೆ, ನೀವು ಹಾಡಿ ಅಂತಾರೆ, ಅವ್ರು ಹಾಡ್ತಾರೆ. ಹೌದಾ? ನೀವು ಆಗ್ಲೇ ಕೇಳಿದಿರಿ, ಯಾವುದು? ಸೋಜುಗಾದ ಸೂಜಿ ಮಲ್ಲಿಗೆ, ಹೌದಾ? ಈ ಹಾಡು ಎಷ್ಟು ವರ್ಷದಿಂದ ಇತ್ತು, ಹೌದಲ್ಲ? ಸೊ ಆ ಕಾಲದಿಂದ ಬಂದಂತ ಒಂದು ಗೀತೆ ಹಾಡಿ ಜಗ್ಗಿ ವಾಸುದೇವ್ ಮುಂದೆ ನಮ್ಮ ಅನನ್ಯ ಭಟ್, ಹೌದಾ? ಓ, ಮೂಲ ಗಾಯಕರು ಏನು ಅವ್ರ ಹೆಸರು? ಓ, ವೆರಿ ಗುಡ್, ವೆರಿ ಗುಡ್. ನೋಡಿ, ಮೂಲ ಗಾಯಕರು ಇದಾರಂತೆ. ಓ, ಯಜ್ಞ ಗೊತ್ತಲ್ಲ, ಬಂದಾಗೆಲ್ಲ ನಾವು ಭೇಟಿ ಮಾಡ್ತಾ ಇದ್ವಿ. ವೆರಿ ಗುಡ್, ವೆರಿ ಗುಡ್, ಒಳ್ಳೇದಾಗ್ತದೆ ನೀವು ಹೇಳಿದ್ದು, ಧನ್ಯವಾದಗಳು. ನೋಡಿ ಹೇಗಿರುತ್ತೆ, ಅನನ್ಯ ಭಟ್ ಅನ್ನೋ ಒಬ್ಳು ಹುಡುಗಿ ಜಗ್ಗಿ ವಾಸುದೇವ್ ಅವ್ರದ್ದೊಂದು ಕಾರ್ಯಕ್ರಮದಲ್ಲಿ ಗೀತೆ ಹಾಡಿದ್ಲು. ಇವತ್ತು ಅವ್ರ ದೇಶ ಒಂದು ಒಂದು ನಾನು ನನಗೆ ಗೊತ್ತಿರೋಂಗೆ ನನ್ನ ಜೊತೆನೆ ಒಂದು ಏಳೆಂಟು ದೇಶಕ್ಕೆ ಬಂದಿದ್ದಾಳೆ ಅವಳು.
ಶಿವಮೊಗ್ಗ ಸುಬ್ಬಣ್ಣ ಇದ್ದಾರಾ?
ಇದೇ 10 ಸತಿ ಕೇಳ್ತಾರೆ, ಈ ಸೋಜುಗಾರನೇ 10 ಸತಿ ಕೇಳ್ತಾರೆ.
ಇಲ್ಲ.
ಆ ಗೀತೆಯನ್ನು ಬೇರೆಯವರು ಕೆಲವರು ಅಳವಡಿಸ್ಕೊಂಡಿದ್ದಾರೆ. ಮೊನ್ನೆ ಇವರು ಸಿಂಚನ ದೀಕ್ಷಿತ್ ಬಂದು ಆಸ್ಟ್ರೇಲಿಯಾಕ್ಕೆ, ಅವಳು ಸೋಜಿಗಾದ ಸೂಜಿ ಮಲ್ಲಿಗೆ ಅಂತ ಕೇಳಿ ಕೇಳಿ ತಲೆ ಚಿಕ್ಕೆಟ್ಟು ಹೋಗಿದೆ ನನಗೆ. ಜನಕ್ಕೆ ಬೇಕು.